ಎಲ್ಲರಿಗೂ ನಮಸ್ತೆ. ನಾನು ಆದಿತ್ಯ ಟಿವಿಎಸ್ ತ್ರಿವೀಲರ್ ಆಟೋ ಶೋರೂಮ್ ಮಾತಾಡ್ತಾ ಇದ್ದೀನಿ. ಎಲ್ಲ ಆಟೋ ಚಾಲಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಸಹ ಕೂಡ ಹಾರ್ದಿಕ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಹೊಸ ಸ್ಕೀಮನ್ನು ಲಾಂಚ್ ಮಾಡಿದ್ದೇವೆ. ಫಸ್ಟ್ ಎರಡು ಡ್ರಾ ಇರುತ್ತೆ ನಮ್ಮ ಹತ್ರ. ಫಸ್ಟ್ ಪ್ರೈಸ್ ಏನದಂದರೆ ಅರ್ಧ ತೊಲ ಬಂಗಾರ ಹಾಗೂ ಸೆಕೆಂಡ್ ಪ್ರೈಸ್ ಏನಿದೆ ಅಂದರೆ ಡಬಲ್ ಡೋರ್ನ ರೆಫ್ರಿಜರೇಟರ್ ಕೊಡ್ತಾ ಇದ್ದೀವಿ. ಮತ್ತು ಯಾರಿಗೆ ಗಿಫ್ಟ್ ಬಂದಿದೆ ಅವ್ರನ್ನ ಬಿಟ್ಟು ಉಳ್ಕಿದೆ ನಮ್ಮ ಹತ್ರ ಕಸ್ಟಮರ್ಸ್ ಇದ್ದಾರೆ. ಆಟೋ ತೊಗೊಂಡವರಿಗೆ ನಾವು ಏನದಂದ್ರೆ 2,500ದ ಒಂದು ಕೂಪನ್ ಕೊಡ್ತಾ ಇದ್ದೀವಿ. ಮನೆಗೆ ದಿನಸಿ ಐಟಮ್ ಏನೇನು ಬೇಕು ಅದು ಅವರು ಸದುಪಯೋಗ ಪಡ್ಕೋಬೇಕಂತೇಳಿ ನಾವು ವಿನಂತಿಸ್ಕೊಳ್ತಾ ಇದ್ವಿ. ನಮ್ಮ ಆಟೋ ಅಂತೂ ನೋಡ್ತಾ ಇದ್ರಿ, ನಮ್ಮ ಆಟೋ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದೆ. ಆಟೋ ಒಳ್ಳೆ ರೋಡ್ನ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆ ಸಹ ಕೂಡ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಹತ್ರ 6 ವರ್ಷದ ಅಥವಾ 1.5 ಲಕ್ಷ ಕಿಲೋಮೀಟರ್ ಏನದಂದ್ರೆ ಆಟೋ ವಾರಂಟಿ ಇದೆ. ಹೆವಿ ಬಿಲ್ಡ್ ಕ್ವಾಲಿಟಿ ಹೆವಿ ಇದೆ. ಒಳ್ಳೆ ರೆಸ್ಪಾನ್ಸ್ ಇದೆ. ಇಲ್ಲಿ ನಮ್ಮ ಹತ್ರ ಮೈಲೇಜು ಒಳ್ಳೆ ಹೆಚ್ಚಿಗಿದೆ, ಹೆಚ್ಚಿಗೆ ಮೈಲೇಜ್ ಕೊಡ್ತಾ ಇದೆ ಮತ್ತು ಸರ್ವಿಸು ಚೆನ್ನಾಗಿ ಆಗ್ತಾ ಇದೆ. ಅದಕ್ಕೆ ನಿಮಗೆಲ್ಲ ಉಪಯೋಗ ಆಗಬೇಕು ಅಂತೇಳಿ ನಾವೇನದಂದರೆ ಟಿವಿಎಸ್ ಆಟೋ ಕೊಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಟಿವಿಎಸ್ ಜೊತೆ ಕೈ ಜೋಡಿಸ್ರಿ, ನಿಮಗೆಲ್ಲ ಉಜ್ವಲ ಭವಿಷ್ಯ ಆಗ್ತದೆ ಅಂತೇಳಿ ನಾನು ವಿನಂತಿಸ್ಕೊಡ್ತಾ ಇದ್ದೀನಿ. ಸರ್, ಶರಣು ಬಿರಾದರ್, ಆದಿತ್ಯ ಟಿವಿಎಸ್ಸಿನ ಮಾಲೀಕರು, ಬೀದರ್.